Audio Jungle.
ನಮ್ಮ ನಿರೋಧಕ ಶಕ್ತಿ ಕಡಿಮೆ ಆದಾಗ HPV virus attack ಆಗಿ ಗರ್ಭಕೋಶ ಕೊರಳ ಕ್ಯಾನ್ಸರ್ ಉಂಟಾಗುತ್ತದೆ. ಮೊದಲೇ ಎಚ್ಚೆತ್ತುಕೊಂಡು ಸೂಕ್ತ ಸಮಯದಲ್ಲಿ ಲಸಿಕೆ ಹಾಕಿಸಿಕೊಳ್ಳಬೇಕೆಂದು ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರ ಸಂಘದ ಸಂಚಾಲಕಿ ಡಾಕ್ಟರ್ ಸೌಮ್ಯಮಣಿ ತಿಳಿಸಿದರು.
ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಭಾಂಗಣದಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರ ಸಂಘ, ಅರಿಸ್ಟರ್ಸ್ ಫಾರ್ ಹೇರ್ ರೆಡ್ ಕ್ರಾಸ್ ಸಂಸ್ಥೆ, Rotary Club of Hassan Midtown ಇವರ ಸಂಯುಕ್ತ ಆಶ್ರಯದಲ್ಲಿ ಬುಧವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಗರ್ಭಕೊರಳಿನ ಕ್ಯಾನ್ಸರ್ ಕುರಿತು ವ್ಯಾಕ್ಸಿನ್ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಭಾರತೀಯ ಮಹಿಳೆಯರಲ್ಲಿ ಕಾಣಿಸಿಕೊಳ್ಳುವ ಸಾಮಾನ್ಯ ಕ್ಯಾನ್ಸರ್ಗಳಲ್ಲಿ ಗರ್ಭಕೊರಳ ಕ್ಯಾನ್ಸರ್ ಎರಡನೆಯ ಸ್ಥಾನದಲ್ಲಿದೆ. 2020ರ ಅಂಕಿಅಂಶಗಳ ಪ್ರಕಾರ ಭಾರತದಲ್ಲಿ 18.3 ಮಹಿಳೆಯರಲ್ಲಿ ಈ ಕ್ಯಾನ್ಸರ್ ಪತ್ತೆಯಾಗಿದ್ದು, 9.1% ಮಹಿಳೆಯರು ಸಾವನ್ನಪ್ಪಿದ್ದಾರೆ. ಪ್ರತಿ ವರ್ಷ 1,23,907 ಮಹಿಳೆಯರಲ್ಲಿ ಗರ್ಭಕೊರಳ ಕ್ಯಾನ್ಸರ್ ಕಾಣಿಸಿಕೊಂಡು 77,348 ಮಂದಿ ಈ ಕಾಯಿಲೆಯಿಂದ ಮರಣ ಹೊಂದಿದ್ದಾರೆ. ಪ್ರತಿ 9 ನಿಮಿಷಕ್ಕೆ ಓರ್ವ ಮಹಿಳೆ ಗರ್ಭಕೊರಳ ಕ್ಯಾನ್ಸರ್ನಿಂದ ಜೀವ ಕಳೆದುಕೊಳ್ಳುತ್ತಿರುವುದು ಈ ಕ್ಯಾನ್ಸರ್ನ ತೀವ್ರತೆಯನ್ನು ತಿಳಿಸುತ್ತದೆ. HPV ಎಂಬ ವೈರಾಣು ಗರ್ಭಕೊರಳ ಕ್ಯಾನ್ಸರ್ಗೆ ಕಾರಣವಾಗಿದ್ದು, ಇದು ಒಂದು ತಡೆಗಟ್ಟಬಲ್ಲ ಕ್ಯಾನ್ಸರ್ ಆಗಿದೆ. HPV ಲಸಿಕೆ ಗರ್ಭಕೊರಳ ಕ್ಯಾನ್ಸರ್ ಅನ್ನು ತಡೆಯುವಲ್ಲಿ ವರದಾನವಾಗಿದೆ ಎಂದರು. ಈ ಲಸಿಕೆಯನ್ನು 9ರಿಂದ 26 ವರ್ಷದೊಳಗಿನ ಮಹಿಳೆಯರು ಹಾಕಿಸಿಕೊಂಡಲ್ಲಿ ಗರ್ಭಕೊರಳ ಕ್ಯಾನ್ಸರ್ ಅನ್ನು ಬಹುತೇಕ ತಡೆಗಟ್ಟಬಹುದು. 26ರಿಂದ 45 ವರ್ಷದವರೆಗೂ ಈ ಲಸಿಕೆಯನ್ನು ಹಾಕಿಸಿಕೊಳ್ಳುವುದರಿಂದ ಕ್ಯಾನ್ಸರ್ನ ತೀವ್ರತೆಯನ್ನು ತಗ್ಗಿಸಬಹುದು ಎಂದರು. ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರ ಸಂಘದ ಅಧ್ಯಕ್ಷೆ ಡಾಕ್ಟರ್ ಭಾರತಿ ರಾಜಶೇಖರ್ ಮಾತನಾಡಿ, ಈ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಉಚಿತ ಲಸಿಕೆ ಕೊಡಲಾಗುವುದು. ಮನುಷ್ಯ ಸೇವೆಯೇ ಶ್ರೇಷ್ಠವಾದ ಸೇವೆ. ರಕ್ತದಾನ, ಕಣ್ಣುದಾನ, ಹಣದಾನ ಏನು ಇಲ್ಲದಿದ್ದರೆ ಬುದ್ಧಿದಾನ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳಿಗೂ ಕೂಡ ಲಸಿಕೆ ಕೊಡಬೇಕು. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಹೆಚ್ಚು ಕ್ಯಾನ್ಸರ್ ಬರುವುದರಿಂದ ಲಸಿಕೆ ಅವಶ್ಯಕವಾಗಿದೆ ಎಂದರು. ಬಡತನ, ಅನಕ್ಷರತೆ, ಸೂಕ್ತ ಆರೋಗ್ಯ ಚಿಕಿತ್ಸೆಗಳ ಕೊರತೆ, ಮಾಹಿತಿಯ ಕೊರತೆ ಮತ್ತು ಆರ್ಥಿಕ ಸಮಸ್ಯೆಗಳಿಂದಾಗಿ ಈ ಲಸಿಕೆಯನ್ನು ಸಮರ್ಪಕವಾಗಿ ಬಳಸಿಕೊಳ್ಳಲಾಗುತ್ತಿಲ್ಲ. ವಿಶ್ವಸಂಸ್ಥೆಯ ಧೈರ್ಯ ಅಂದರೆ 2030ರ ಒಳಗೆ 90% ಹೆಣ್ಣು ಮಕ್ಕಳಿಗೆ ಲಸಿಕೆ ನೀಡುವುದು, 70% ಮಹಿಳೆಯರನ್ನು ಗರ್ಭಕೊರಳ ಕ್ಯಾನ್ಸರ್ಗೆ ಒಳಪಡಿಸುವುದು, ಶುರುವಿನಲ್ಲೇ ಕ್ಯಾನ್ಸರ್ ಪತ್ತೆಯಾದ 90 ಮಹಿಳೆಯರಿಗೆ ಪರಿಣಾಮಕಾರಿ ಚಿಕಿತ್ಸೆ ದೊರಕಿಸಿಕೊಡಲಾಗುವುದು ಎಂದರು. ಇದೇ ವೇಳೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಚೇರ್ಮನ್ HP Mohan ಮಾತನಾಡಿ, ರೆಡ್ ಕ್ರಾಸ್ ಸಂಸ್ಥೆಯಿಂದ ನೀಡಿದ ಸಹಕಾರದ ಬಗ್ಗೆ ತಿಳಿಸಿದ್ದಲ್ಲದೆ ಉಚಿತ ಸ್ಕೀಮ್ ಕೊಡುವ ಬಗ್ಗೆ ಚರ್ಚೆ ಮಾಡಲಾಗಿದ್ದರೂ ಗ್ಯಾರಂಟಿ ಯೋಜನೆಯಿಂದ ಸರ್ಕಾರಕ್ಕೆ ಸ್ವಲ್ಪ ಹಣದ ಕೊರತೆ ಇರುವುದರಿಂದ ಮುಂದೆ ಬಂದಿರುವುದಿಲ್ಲ ಎಂದರು. ಈ ಕಾಯಿಲೆಯಿಂದ ಆ ಕುಟುಂಬಕ್ಕೆ ದೊಡ್ಡ ನಷ್ಟವಾಗುತ್ತದೆ. ಈ ಸಮಸ್ಯೆಗೆ ಪರಿಹಾರ ಎಂದರೆ ತಪ್ಪದೇ ವ್ಯಾಕ್ಸಿನ್ ಹಾಕಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಒಂದು ತೋರಿಕೆ ಆದಂತಹ ಸಮಯದಲ್ಲಿ ಎಂಟೈರ್ ಕುಟುಂಬಕ್ಕೆ ಒಂದು ದೊಡ್ಡ ನಷ್ಟ ಆಗ್ತದೆ. ಕುಟುಂಬದ ಆರ್ಥಿಕ ಪರಿಸ್ಥಿತಿ ಮೇಲೆ ಒಂದು ದೊಡ್ಡ ಪರಿಣಾಮ ಆಗ್ತದೆ. ಮಹಿಳೆ ಇರ್ಬೋದು, ಪುರುಷ ಇರ್ಬೋದು, ಯಾರಿಗಾದ್ರೂ ಸರಿ ಈ ಒಂದು ಸಮಸ್ಯೆಯನ್ನ ನೋಡಿ, ಇದಕ್ಕೆ ಒಂದು ಪರಿಹಾರ ಇದೆ. ಇದು ಏಕೈಕ ಇದು ಕಾಯಿಲೆಗೆ, ವೈರಸ್ಗೆ ವ್ಯಾಕ್ಸಿನ್ ಕಂಡುಹಿಡಿದಿರ್ತಕ್ಕಂಥದ್ದು.
ಇನ್ಯಾವ ವೈರಸ್ಗೂ ಕೂಡ ನಾವು ವ್ಯಾಕ್ಸಿನ್ ಮುಖಾಂತರ ನಾವು ಹುಷಾರು ಮಾಡೋದಕ್ಕೆ ಸಾಧ್ಯ ಇಲ್ಲ. HIV virus ಕೂಡ ಈ ರೀತಿ ಅದು ಏಡ್ಸ್ ಕಾಯಿಲೆಗೂ ಕೂಡ ಇದು ಈ ರೀತಿ ಒಂದು ವ್ಯಾಕ್ಸಿನ್ ತಯಾರು ಮಾಡಬೇಕು ಅಂತ ಬಹಳ ಸಂಶೋಧನೆಗಳಾಗ್ತಾ ಇದೆ. ಅದು ಇನ್ನೂ ಆಗಿಲ್ಲ. ಏನೋ ಟ್ರಯಲ್ಸ್ಗಳು ಈಗ ಆಗ್ತಾ ಇದೆ, ಏನೋ ಒಂದು ಆಶಾಕಿರಣ ಕಾಣ್ತಾ ಇದೆ ಅಂತ ಹೇಳ್ತಾರೆ. ಆದ್ರೆ ಇದಕ್ಕೆ ಈಗಾಗಲೇ ಇದೆ. ಆದ್ರೆ ಬಹಳ ದುಬಾರಿ ವೆಚ್ಚದ ವ್ಯಾಕ್ಸಿನ್ ನಾವು ತೆಗೆದುಕೊಳ್ಳೋದಕ್ಕೆ ಅದರಲ್ಲೂ ಕೂಡ ಸೋಷಿಯಲಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಆಗಿರ್ತಕ್ಕಂಥ ಕುಟುಂಬಗಳಿಗೆ ಬಹಳ ಕಷ್ಟ. 1500 ರೂಪಾಯಿ ನಾವು ಕೊಡಬೇಕು ಒಂದು ವ್ಯಾಕ್ಸಿನ್ಗೆ ಅಂತ ಹೇಳಿದ್ರೆ, ನಮಗೆ ಸರ್ಕಾರ ಎಲ್ಲ ರೀತಿ ವ್ಯಾಕ್ಸಿನ್ ಉಚಿತವಾಗಿ ಕೊಟ್ಟು ಅಭ್ಯಾಸ ಆಗೋಗಿದೆ. ಪೋಲಿಯೋ ವ್ಯಾಕ್ಸಿನ್ ಇರ್ಬೋದು, BCG vaccine, ಬೇರೆ ಬೇರೆ ರೀತಿಯ ವ್ಯಾಕ್ಸಿನ್ಗಳನ್ನ ಮಕ್ಕಳಿಗೆ ಕೊಡಿಸುವಂಥದ್ದೆಲ್ಲ ಸರ್ಕಾರಿ ಆಸ್ಪತ್ರೆ ಉಚಿತವಾಗಿ ಸಿಗುತ್ತೆ. ಆದ್ರೆ ಇದನ್ನು ದುಡ್ಡು ಕೊಟ್ಟು ನಾವು ವ್ಯಾಕ್ಸಿನ್ ಪಡಿಬೇಕು ಅಂದ್ರೆ ಸಾಮಾನ್ಯವಾಗಿ ನಮ್ಮಲ್ಲಿ ಹಿಂಜರಿಕೆ ಇದೆ. ಆಮೇಲೆ ಸ್ಕ್ರೀನಿಂಗ್ ಕೂಡ ಬಹಳಷ್ಟು ಜನ ಸಾಧ್ಯ ಆಗಲ್ಲ. ಅದರಲ್ಲೂ ಹೆಣ್ಣು ಮಕ್ಕಳಲ್ಲಿ ಒಂದು ಹಿಂಜರಿಕೆ, ನಾಚಿಕೆ ಸ್ವಭಾವ, ಏನಪ್ಪ ನಾನು ತೋರ್ಸೋದು, ಡಾಕ್ಟರ್ ವೈದ್ಯರಿಗೆ ಹೇಗೆ ತೋರ್ಸೋದು ಹೇಗೆ. ಇದರಿಂದ ಸ್ಕ್ರೀನಿಂಗ್ ಕೂಡ ಸ್ವಲ್ಪ ವಾಲಂಟರಿ ಆಗಿ ಬರ್ತಕ್ಕಂಥ ಮಹಿಳೆಯರು ಬಹಳ ಕಡಿಮೆ. ಆದ್ರೆ ಇವತ್ತು ನಿಜವಾಗ್ಲೂ ಕೂಡ ಸಂತೋಷ ಆಗುತ್ತೆ, 100 ಜನ ಮಕ್ಕಳು ಬರ್ತಾರೆ ಅಂತ ಹೇಳಿದ್ರು.
ಕಾರ್ಯಕ್ರಮದಲ್ಲಿ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರ ಸಂಘದ chairman doctor Hema Diwakar, doctor Girija, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ YS Veerabhadrappa, Shabbir Ahmed, BR Udaykumar, Mahesh, KT Jayashree ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.